ನಮ್ಮ ಮಕ್ಳು ಮಕ್ಳಲ್ಲ.
ಬರೀ ಈರುಳ್ಳಿ ಕಟ್ ಮಾಡೋದ್ ಮಾತ್ರ ಸಾಕ್ರಿ.
ಹಾ, ನಿಮ್ಮ
ಕುಕ್ಕರ್ ಮುಚ್ಚುಳಿಯಲ್ಲಿ ಇದ್ದು.
ಸುಮ್ಮನೆ ಹಂಗಲ್ತದ. ಸುಮ್ಮನೆ ಹೇಳಿ ಕೆಲಸ.
ಹಾಯ್ ಹಲೋ ನಮಸ್ಕಾರ ರೀ, welcome to my YouTube channel. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ರಂತ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮನ್ನೊಬ್ಬರ ಕನ್ನಡದವರ ಇನ್ವೈಟ್ ಮಾಡಿದ್ರು, ಅವ್ರ ಮನೆಗೆ ಹೋಗೋ ಹೊಂಟಿದ್ನಿ. ಹಂಗೆ ನಿಮಗೂ ತೋರಿಸಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ವಿಡಿಯೋನ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡತ್ತೇನೆ ರೀ. ಅವ್ರ ಮನೆಗೆ ಬಂದ್ವಿ, ಅವರು ಹೊರಗಡೆನೇ ಇದ್ರ, ಅವರ ಹೊಲ ಮಾಡಿದ್ರು, ಅಲ್ಲೇ ನಿಂತಿದ್ರು ಅವರು. ನಾನು ಅಲ್ಲೇ ಹೋದ್ನಿ, ಅದನ್ನ ವಿಡಿಯೋ ಮಾಡಿ ನಿಮ್ಗೆ ತೋರಿಸಿದ್ರೆ ಆಯ್ತು ಅಂಥೇಳಿ ಅದನ್ನೂ ವಿಡಿಯೋನ ಮಾಡಿ ತೋರ್ಸತ್ನ. ಅವ್ರು ಏನೇನು ಹಾಕಿದಾರು ಏನು ಎಂತ ಅಂತ ನೋಡೋಣ ಬರ್ರಿ. ಫಸ್ಟಿಗೆ ಮೆಕ್ಕೆಜೋಳ ಅಂದ್ರೆ ನಮ್ಮ ಕಡೆ ನಾವೇನಂತವಲ್ಲ ಗೊಂಜಾಳ ಅಂತವಲ್ಲ, ಅದನ್ನೂ ಹಾಕಿದ್ದರ್ರಿ. ಮತ್ತು ಅದರ ಜೊತೆಗೆ ಹಸೆ ಟೊಮೆಟೊಕಾಯಿ ಗಿಡಗಳಂತೂ ಭಾಳ ಇದ್ದು ರೀ. ನಂಗಂತೂ ಟೊಮೆಟೊಕಾಯಿ ಪಲ್ಯ ಆಯ್ತು, ಟೊಮೆಟೊಕಾಯಿ ಚಟ್ನಿ ಆಯ್ತು, ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ರೀ. ಮತ್ತು ಅದರ ಜೊತೆಗೆ ಎಲೆಕೋಸನ್ನ ಹಾಕಿದ್ರೆ ಅಂದ್ರೆ ಕ್ಯಾಬೇಜ್, ಆಮೇಲೆ ಇಲ್ಲಿ ಕ್ಯಾರೆಟ್ ಐತಿ. ಕ್ಯಾರೆಟ್ನು ನೀವು ನೋಡತ್ರ ಅಂತ ಅನ್ಕೋತೇನೆ. ಕ್ಯಾರೆಟ್ ಐತಿ, ಆಮೇಲೆ ಕ್ಯಾಬೇಜ್ ಆಗಲೇ ತೋರಿಸಿದ್ಲ ಅದ ಇಲ್ಲೂ ಐತ್ರಿ ಇನ್ನೊಂದು ಕಡೆ ಸ್ವಲ್ಪ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಮರ ಬೆಂಡೆಕಾಯಿ ಅಂಥೇಳಿ ಹಾಕಿದ್ರೆ ನಮ್ಮ ಕಡೆ ನಾವು ಬೆಂಡೆಕಾಯಿ ಗಿಡ ಎಲ್ಲ ಇರ್ತಾವೆ ಅದು ಗೊತ್ತೈತ್ರಿ. ಇದು ಮರ ಬೆಂಡೆಕಾಯಿ ಅಂತ ನನಗೂ ಏನು ಗೊತ್ತಿರಲಿಲ್ಲ. ನಮ್ಮ ಸೈಡ್ ಅಂತೂ ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ ಅಂತ ಅನ್ಕೋತೇನೆ. ಈ ಕಡೆ ಏನೋ ನಾರ್ತ್ ಈಸ್ಟ್ ಸೈಡ ಹಾಕ್ತಾರಂತ. ಇದ್ರದ್ದು ಬೀಜ ಏನೋ ತೆಗೆದ್ಬಿಟ್ಟು ಅವ್ರ ಪಲ್ಯ ಮಾಡ್ತಾರಂತ್ರಿ. ಅದನ್ನು ನಿಮಗೂ ತೋರಿಸಿದ್ರೆ ಆಯ್ತಂತ, ನೀವು ನೋಡ್ರಿ ಆಯ್ತು ಅಂಥೇಳಿ ನಾನು ವಿಡಿಯೋನ ಮಾಡಿ ಶೇರ್ ಮಾಡತ್ತೇನೆ ರೀ. ನಿಮ್ಮ ಕಡೆ ಯಾರಾದರೂ ಮರ ಬೆಂಡೆಕಾಯಿ ಬೆಳೆಯೋರು ಇದ್ರೆ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಇದು ಒಂದು ಸ್ವಲ್ಪ ದಪ್ಪ ಐತಿ ಮತ್ತು ದೊಡ್ಡದೈತ್ರಿ. ಅವು ಬೆಂಡೆಕಾಯಿ ನಮ್ಮೆಲ್ಲ ಏನಿರ್ತಾವ ಅಂದ್ರೆ ಚಿಕ್ಕದಾಗಿರ್ತಾವ, ಎಳಕಿರ್ತಾವ. ಇದು ಬಲ್ ಫುಲ್ ಬಲ್ತಿರ್ತೈತಿ ಇದು. ಹಿಂಗೆ ಅದನ್ನು ಬೀಜ ತೆಗ್ದೇನೋ ಪಲ್ಯ ಮಾಡ್ತಾರಂತ ಅವ್ರು. ಮತ್ತು ಅದರ ಜೊತೆಗೆ ಇಲ್ಲೊಂದು ಬಾಳೆ ಗಿಡ ಇತ್ತು, ಅದರೊಳಗೂ ಬಾಳೆಕಾಯಿ ಭಾಳ ಆಗಿದ್ದು ರೀ. ಇಲ್ಲಿ ಜನ ಏನು ಮಾಡ್ತಾರಂದ್ರೆ ರೀ, ಬಾಳೆಕಾಯಿ ಪಲ್ಯನೂ ಮಾಡ್ತಾರೆ. ಒಬ್ಬರು ಹಣ್ಣಾಗುತನ ಬಿಡೋದ್ರೆ ಹಣ್ಣಾಗುತನ ಬಿಡ್ಬೋದು. ನಮ್ಮ ಕಡೆ ಯಾರಾದ್ರೂ ಬಾಳೆಕಾಯಿ ಪಲ್ಯ ಮಾಡೋರಿದ್ರೆ ಅದನ್ನೂ ಹೇಳಿ. ನಮ್ಮ ಕಡೆನೂ ಮಾಡ್ತಾರೆ, ಆದ್ರೆ ಭಾಳ ರೇರ್, ಕಡಿಮೆ ಜನ ಮಾಡ್ತಾರೆ. ಮತ್ತು ಇಲ್ಲಿ ಸ್ವಲ್ಪ ಗೆಣಸು ಹಾಕಿದ್ರೆ ಸಿಹಿ ಗೆಣಸು. ಆಮೇಲೆ ಮತ್ತು ಇಲ್ಲಿ ಇನ್ನೊಂದು ಟೊಮೆಟೊ ಕಾಯಿ ಗಿಡ ಇತ್ತು, ಅದರೊಳಗೂ ಟೊಮೆಟೊ ಕಾಯಿ ಭಾಳ ಆಗಿದ್ದು. ಮತ್ತು ಇಲ್ಲೊಂದು ಗುಲಾಬಿ ಹೂವಿನ ಗಿಡನೂ ಇತ್ತು. ಗುಲಾಬಿ ಹೂವಿನ ಗಿಡದೊಳಗಂತ್ರ ಇವಾಗೇನು ಮಗ್ಗದು ಏನಿಲ್ಲ, ಲಾಸ್ಟ್ ಆಗಿದ್ದು ಅಂತ. ಇವಾಗ ಯಾವ ಮಗ್ಗಿ ನಂಗೇನು ಕಂಡಿಲ್ಲ. ಗಿಡ ಅಂತೂ ಫುಲ್ ದೊಡ್ಡದಾಗಿ ಬಿಟ್ಟೈತೆ ಅದು. ಆಮೇಲೆ ಒಂದು ಬೀನ್ಸಿನ ಗಿಡ ಇತ್ತು, ಅದರೊಳಗೂ ಸ್ವಲ್ಪ ಬೀನ್ಸ್ ಆಗಿದ್ದು. ಮತ್ತು ಇಲ್ಲೊಂದು ಹಸಿ ಟ ಹಸಿ ಮೆಣಸಿನ್ಕಾಯಿ ಗಿಡ ಇತ್ತು. ಮತ್ತು ಉಳ್ಳಾಗಡ್ಡೆ ಹಾಕಿರೋ ಅದು ತಪ್ಪಲ ಎಲ್ಲ ಚೆನ್ನಾಗೆ ಬಂದುಬಿಟ್ಟಿತ್ತು. ಇದು ಗೊಂಜಾಳ. ಮತ್ತು ಅಲ್ಲೇ ಬದ್ನಿಕಾಯಿ ಗಿಡನೂ ಇದ್ದು, ಅದನ್ನು ನಮ್ಮ ಕಡೆ ಎಲ್ಲ ಗುಂಡು ಬದ್ನಿಕಾಯಿ, ಮುಳುಗಾಯಿ ಬದ್ನಿಕಾಯಿ ಇರ್ತಾವೆ, ಇಲ್ಲಿ ಉದ್ದನೂ ಇರ್ತಾವೆ. ಮತ್ತು ಇಲ್ಲೊಂದು ಉಳ್ಳಾಗಡ್ಡಿ ಅಂತೂ ಹೂ ಬಿಟ್ಟು ಚೆಂದಾಗಿ ಬಿಟ್ಟಿತ್ತದ. ಮತ್ತು ಸ್ವಲ್ಪ ಪಪ್ಪಾಯ ಗಿಡ ಇದ್ದು ಇಲ್ಲಿ ಒಂದೆರಡು. ಮತ್ತು ಮತ್ತೇನೈತಿ ನೋಡು ಬರ್ರಿ. ಇಲ್ಲೂ ಸ್ವಲ್ಪ ಗೆಣಸು ಹಾಕಿದಾರ ಅವ್ರ. ಮತ್ತು ಅದ್ರ ಬಾಜುನೇ ಇದು ನಿಮಗೂ ಏನು ಗೊತ್ತೈತಿಲ್ಲೋ ಗೊತ್ತಿಲ್ಲ, ಇದು ಕಾಡು ಕೊತ್ತಂಬರಿ ಅಂತಾರೆ. ನಾರ್ತ್ ಈಸ್ಟ್ ಸೈಡೆಲ್ಲ ಅದನ್ನ ಕಾಡು ಕೊತ್ತಂಬರಿ ಸೊಪ್ಪನ್ನ ಬೆಳೆಸ್ತಾರೆ. ಇದಂತೂ ಎಲ್ಲರಿಗೂ ಗೊತ್ತೈತಿ, ನಮ್ಮ ಉತ್ತರ ಕರ್ನಾಟಕದಂತೂ ಭಾಳ ಬೆಳಿತಾರೆ ಇದನ್ನು.
ಕಡ್ಲಿ ಗಿಡ ಅಂತೂ ಭಾಳ ಬೆಳಿತಾರೆ. ನನಗೂ ಕಡ್ಲಿ ಕಾಳು ಅಂದ್ರೆ ಭಾಳ ಇಷ್ಟ, ಹಸಿ ಕಡ್ಲಿ. ನಮ್ಮ ಹೊಲ್ದಾಗಂತೂ ನಾವು ಹಾಕ್ತೇವೆ. ನಿಮ್ಮ ಕಡೆ ಯಾರಾದ್ರೂ ಹಾಕ್ತಾರೇನ ಅದನ್ನು ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ಊರಾಗಿದ್ರಂತೂ ತಿಂದ ತಿಂತೀನಿ, ನಮ್ಮ ಹೊಲದಾಗ ಬೆಳಿತೇವೆ ನಾವು ಇದನ್ನು ಕಡ್ಲಿಕಾಯಿ. ಇಲ್ಲಿ ಏನು ಇಲ್ಲಿ ಬಂದಾಗಿಂದ ಏನು ತಿಂದಿಲ್ಲ. ಊರಿಗೆ ಹೋದಾಗ ಯಾವಾರ ಕಡ್ಲಿ ಸೀಸನ್ದಾಗಿದ್ರೆ ಮಾತ್ರ ಪಕ್ಕಾ ಮಿಸ್ ಮಾಡದೆ ತಿಂತೀವಿ ಅದನ್ನ. ಮತ್ತು ಇಲ್ಲೊಂದು ಬದ್ನಿ ಗಿಡ ಇತ್ತು, ಇದು ಸಣ್ಣ ಬದ್ನಿ ಗಿಡ ಐತಿ, ಆದ್ರೆ ಸೇಮ್ ಆಗ್ತೈತಿ ಅದು. ಇದು ಆವಾಗಲೇ ತೋರಿಸಿದ್ಲ ಅದ ಇದು ಎರಡು ಸೇಮ ಆಗ್ತಾವೆ. ಮತ್ತು ಇಲ್ಲೊಂದು ಮಟ್ರ ಗಿಡ ಇತ್ತು, ಇಲ್ಲೂ ಸ್ವಲ್ಪ ಹಸಿ ಬಟಾಣಿ ಆಗಿತ್ತು, ಅದ್ರ ಗಿಡ ಎಲ್ಲ ಒಣಗೈತಿ. ಮತ್ತು ಇದೇನಪ್ಪ ಅಂತಂದ್ರೆ ಇಲ್ಲಿ ಕಪ್ಪು ಮೆಣ್ಸಿನ್ಕಾಯಿ ಐತಿ, ಕರಿ ಮೆಣ್ಸಿನ್ಕಾಯಿ. ಕೆಂಪು ಮೆಣ್ಸಿನ್ಕಾಯಿ ಗೊತ್ತು, ಹಸಿರು ಮೆಣ್ಸಿನ್ಕಾಯಿ ಗೊತ್ತು, ಇದೇನು ಕರಿ ಮೆಣ್ಸಿನ್ಕಾಯಿ ಅನ್ಬ್ಯಾಡ್ರಿ. ನಾರ್ತ್ ಈಸ್ಟ್ ಸೈಡೆಲ್ಲ ಇದು ಇರ್ತೈತಂತ. ನಮ್ಮ ಸೈಡ್ಗೂ ನಾರ್ತ್ ಈಸ್ಟ್ ಸೈಡ್ಗೂ ಭಾಳ ಫರ್ಕ್ ಐತಿ. ಮತ್ತು ಸ್ವಲ್ಪ ಪುದೀನ ಬೆಳೆದಿದ್ರು. ಮತ್ತು ಪಪಾಯಿ ಗಿಡದಾಗ ಒಂದು ಹಣ್ಣಾಗಾಗ ಬಂದಿತ್ತು, ಅದನ್ನೂ ಬೆಳೆಸ್ಕೊಳತ್ತಿದ್ರು ಅವ್ರು. ಪಪಾಯಿ ಹಣ್ಣು ಆರೋಗ್ಯಕ್ಕೆ ಭಾಳ ಚಲೋ. ಮತ್ತು ಇನ್ನೊಬ್ರು ಎಲ್ಲರೂ ಏನಂತಾರೆ ಅಂದ್ರೆ ಪಪಾಯಿ ಅಂತಂದ್ರೆ ಪ್ರೆಗ್ನೆನ್ಸಿ ಮಿಸ್ ಗ್ಯಾರೇಜ್ ಆಗ್ತೈತೆ ಅಂತಾರೆ. ಆ ಥರ ಏನೂ ಇಲ್ಲ. ನಾನು ಪ್ರೆಗ್ನೆಂಟ್ ಟೈಮ್ದಾಗ ನಾನು ತಿಂದ ಅದನ್ನು. ಬಟ್ ಆದರೂ ಭಾಳ ತಿನ್ನಬಾರ್ದು, ಸ್ವಲ್ಪ ಏನೋ ತಿಂದ್ರೆ ನಡಿತೈತಿ. ಮತ್ತು ಇಲ್ಲಿ ಸ್ವಲ್ಪ ಅವ್ರ ಮನೆ ಮುಂದ್ಗಡೆ ಎಲ್ಲ ಗಿಡಗಳನ್ನು ಹಚ್ಚಿದ್ರು, ಶೋಕಿ ಗಿಡಗಳು. ಹಂಗೆ ಒಳಗೆ ಬನ್ನಿ. ಒಳಗೆ ಬಂದ ತಕ್ಷಣ ಅವ್ರು ಏನೋ ಅಕ್ಕ ಒಂದು ಮಾಡಿ ಇಟ್ಟಿದ್ರು, ಅದನ್ನೂ ತೋರ್ಸಾತಿದ್ರು. ಏನಂತಂದ್ರೆ ಅದು ಗುಲ್ಕನ್, ಜೇನುತುಪ್ಪ ಒಳಗೇನೋ ಗುಲಾಬಿ ಹೂವು ಹಾಕಿ ಗುಲ್ಕನ್ ಮಾಡ್ತಾರಂತ. ನನಗೂ ಗೊತ್ತಿರಲ್ಲ. ಅಕ್ಕ ತುಪ್ಪ ಮಾಡಿದ್ರೆ ಫುಲ್ ಚೆನ್ನಾಗಿತ್ತು ಸ್ಮೆಲ್ಲೆಲ್ಲ. ಸ್ವಲ್ಪ ಬಿಸಿಲಿಗೆ ಇಟ್ರೆ ಪೂರ ಗುಲ್ಕನ್ ಆಗ್ತೈತಿ, ಇನ್ನೊಂದು ಸ್ವಲ್ಪ ಆಗ್ಬೇಕು ಬಾಕಿ ಉಳ್ದಿತ್ತದ. ಮತ್ತು ಇವೇನು ಬಕೆಟ್ ಅಂತಂದ್ರೆ ಲಾಸ್ಟ್ ಅವ್ರು ಪೂಜೆ ಮಾಡಿದ್ರಲ್ಲ ಅವಾಗ ಬಕೆಟ್ ತಂದಿದ್ರು. ಇಲ್ಲಿ ದೇವಸ್ಥಾನ ಅಂದ್ರೆ ಪೂಜೆ ಮಾಡಾಕದು ಬಕೆಟ್ಗಳ ಕೊಡ್ತಾರೆ. ಮತ್ತು ಇವಾಗ ಏನಾರ ಬರ್ಡೇ ಪಾರ್ಟಿ ಅದು ಇದ್ರೆ ಎಲ್ಲರೂ ನಾನ್ ವೆಜ್ ಇದು ಮಾಡ್ತಾರಲ್ಲ, ಆವಾಗ ಬಕೆಟ್ ಅದು ಕೊಡಲ್ಲ. ಅದಕ್ಕೆ ಆದಂಥ ಒಂದಷ್ಟು ಅಡುಗೆ ಸಾಮಾನುಗಳ ಬೇರೆ ಇಟ್ಟಾರ ಅವ್ರು. ಮತ್ತು ಎಲ್ಲರೂ ಕನ್ನಡದವ್ರು ಸೇರಿದ್ದು, ಅದರ ಜೊತೆಗೆ ಅವರ ಬಜ್ಜಿ ಮಾಡಿದ್ರೆ ಆಯ್ತು ಅಂಥೇಳಿ ಬಜ್ಜಿ ಮಾಡತ್ತಿದ್ರ. ಹೆಂಗೆ ಮಾಡ್ತಾರೆ ನೋಡೋಣ ಬರ್ರಿ. ನಾವಂತೂ ನಮ್ಮ ಸೈಡ್ ಎಲ್ಲರೂ ಒಂದೇ ಥರ ಮಾಡ್ತಾರಂತ ಗೊತ್ತಿಲ್ಲ, ಇವ್ ಇವ್ರು ಹೆಂಗೆ ಮಾಡ್ತಾರೆ ನೋಡೋಣ ರೀ. ಫಸ್ಟ್ಗೆ ಅವರ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಆಮೇಲೆ ಸ್ವಲ್ಪ ಕಡ್ಲೆ ಹಿಟ್ಟು ಮತ್ತು ಸ್ವಲ್ಪ ಮಸಾಲೆ ಖಾರ ಹಾಕಿ ಇಟ್ಕೊಂಡಿದ್ರು. ಇದ್ರ ಜೊತೆಗೆ ಅಕ್ಕ ನಂಗೆ ಇನ್ನೊಂದು ಐಡಿಯಾ ಕೊಟ್ಟರು, ಅದನ್ನು ನಿಮಗೂ ಶೇರ್ ಮಾಡಿದ್ರೆ ಆಯ್ತು ಅಂಥೇಳಿ ನಿಮಗೂ ಶೇರ್ ಮಾಡತ್ತನ. ಯಾವುದೇ ಒಂದು ಪ್ಯಾಕೆಟ್ ಇದ್ರೆ ನಾವೇನು ಮಾಡ್ತೇವೆ, ಹರಿದ ಒಬ್ಬೊಬ್ರು ಹಂಗೆ ಇಡ್ತಾರೆ, ಒಬ್ಬೊಬ್ರು ರಬ್ಬರ್ಗಳು ಹಾಕ್ತಾರೆ. ನಾ ಅಂತೂ ಏನು ಮಾಡ್ತೇನೆ ಅಂದ್ರೆ ನಂದೇ ಹೇಳ್ತೇನೆ, ನಾನು ಗ್ಯಾಸಿಗೆ ಸುಟ್ಟ ಪ್ಯಾಕ್ ಮಾಡಿ ಇಟ್ಬಿಡ್ತೇನೆ. ಆದರೆ ಇವ್ರು ಸ್ಟಪ್ಲರಿಂದ ಪಿನ್ ಹೊಡೆದಿಡತ್ತಾರ, ಹೊಡೆ ಹಿಂಗೆ ಬಾಗಿಸಿದ್ರು ಬೀಳಂಗಿಲ್ಲ. ಇದು ಒಂಥರ ಬೆಸ್ಟ್ ಐಡಿಯಾನ ಅಂತ ಹೇಳ್ಬೋದು. ಈಸಿ ಆಗೈತಿ, ಸುಡಾಕೆ ಹೋದರೂ ಒಂದೊಂದು ಸಲ ಹಿಟ್ಟು ಬೀಳ್ತೈತಿ, ಅದಕ್ಕಿಂತ ಬೆಸ್ಟ್ ಐಡಿಯಾನ ಇದು. ನನಗೂ ಈಸಿ ನನಗೂ ಈಸಿ ಅನಿಸ್ತಿದೆ ಮತ್ತು ಹೆಲ್ಪು ಆಗ್ಬೋದಂತ ನಿಮಗೂ ಶೇರ್ ಮಾಡತ್ತನ. ಅದ್ರ ಜೊತೆಗೆ ಸ್ವಲ್ಪ ಸಣ್ಣ ರವಾನು ಹಾಕೊಂಡು ಮಾಡತ್ತಾರ. ನಾ ಅಂತೂ ಸಣ್ಣ ರವೆ ಯೂಸ್ ಮಾಡೋದೇ ಇಲ್ಲ ಬಜ್ಜಿ ಮಾಡ್ಬೇಕಾದ್ರೆ. ನೋಡಿ, ನಾನು ನೆಕ್ಸ್ಟ್ ಟೈಮ್ ಟ್ರೈ ಪಕ್ಕಾ ಮಾಡ್ತೀನಿ. ಯಾಕಂದ್ರೆ ಅದು ಅವತ್ತು ಅವ್ರ ಮನ್ಯಾಗ ತಿಂದಿರುವಂಥ ಬಜ್ಜಿ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿತ್ತು. ನಾನು ನೆಕ್ಸ್ಟ್ ಟೈಮ್ ಮಾಡುವಾಗ ಪಕ್ಕಾ ರವೆ ಯೂಸ್ ಮಾಡಿ ಮಾಡಿ ನೋಡ್ತೀನಿ.
ಮತ್ತು ಇನ್ನೊಂದು ಐಡಿಯಾ ಕೊಟ್ರು ಅವ್ರು ಏನಂತಂದ್ರೆ, ನಾವು ವಿಡಿಯೋ ಮಾಡಕತ್ರ ಒಂದೊಂದು ಸಲ ಸ್ಟ್ಯಾಂಡ ಬೆಂಡ್ ಮಾಡಕ್ಕೆ ಬರಂಗಿಲ್ಲ. ಆವಾಗ ನಾವು ಬಕೆಟ್ ಒಳಗೆ ಆತು ಅಂದ್ರೆ ಇವರ ಹಿಟ್ಟಿನ ಡಬ್ಬಿ ಒಳಗೆ ಇಟ್ಕೊಂಡನ ವಿಡಿಯೋ ಮಾಡೋದನ್ನ ತೋರ್ಸಾತಿದ್ರ. ಇದು ನಿಮಗೂ ಶೇರ್ ಮಾಡಿದ್ರೆ ಆಯ್ತಂತ ಅದನ್ನೂ ಶೇರ್ ಮಾಡತ್ತನ ಈಸಿ ಆಗ್ತೈತಿ. ಒಬ್ಬೊಬ್ರ ಸ್ಟಿಕ್ ಇರಲ್ಲದೆ ಇರುವಾಗ ಸ್ಟಿಕ್ ಒಂದು ಸ್ವಲ್ಪ ಮುರಿದಿದ್ರೆ ಅದು ಸರಿಯಾಗಿ ಕುಂಡಿರ್ತಿರ್ಲಿಲ್ಲ ಅಂದ್ರೆ ಆವಾಗ ನೀವು ಹಿಂಗೆ ಹಿಟ್ಟಿನ ಡಬ್ಬಿ ಒಳಗೆ ಅದು ಇಟ್ಟು ಮಾಡ್ಕೋಬೋದು, ಫುಲ್ ಈಸಿ ಆಗೈತಿ. ಹಿಟ್ಟೆಲ್ಲ ಕಲಸ್ಕೊಂಬಿಟ್ಟು ಬಜ್ಜಿ ಹಾಕಿದ್ರೆ ಮತ್ತು ಬಜ್ಜಿಗೆ ಉಪ್ಪು ಹಾಕೋದು ತೋರಿಸಿಲ್ಲ ಅಂತ ಅನ್ಬ್ಯಾಡ್ರಿ, ಉಪ್ಪು ಹಾಕಿದ್ರೆ ಅದನ್ನ ವಿಡಿಯೋ ಒಳಗೆ ತೋರ್ಸೋಕ್ಕಾಗಿರಲಿಲ್ಲ ಅಷ್ಟೇ ರೀ. ಫುಲ್ ಏನು ಕ್ಲಿಯರಾಗಿ ನಾನು ವಿಡಿಯೋನ ತೋರಿಸಿರ್ಲಿಲ್ಲ. ಬಜ್ಜಿ ಅಂತೂ ಸಖತ್ತಾಗಿ ಬರ್ತಿತ್ತು, ಗರಿ ಗರಿಯಾಗಿ ಫುಲ್ ಟೇಸ್ಟಿ ಕ್ರಿಸ್ಪಿ ಆಗಿತ್ತು. ಅಂದ್ರೆ ನಾವೇನು ಮಾಡ್ತೇವೆ, ಒಮ್ಮೆ ಬಾಟ ಹಿಟ್ಟು ತೊಗೊಂಡು ಹಾಕ್ಬಿಡ್ತೇವೆ. ಇವ್ರ ಹಾಗೂ ಹಾಕತ್ತಿರ್ಲಿಲ್ಲ, ನಾವು ಒಂದ್ರ ಒಂದು ಉಂಡೆ ಥರ ಕಟ್ಕೊಂಡು ಹಿಂಗೆ ಹಾಕಿಬಿಡ್ತು ದೊಡ್ಡ ದೊಡ್ಡ ಅಂಥೇಳಿ. ಆದರೆ ಇವ್ರು ಏನು ಮಾಡತ್ತಾರಂದ್ರೆ ಅದನ್ನ ಉಂಡೆ ಥರ ತೊಗೊಂಡನ ಬಿಡಿ ಬಿಡಿ ಬಿಡಿಯಾಗಿ ಹಾಕತ್ತಾರ. ಬಿಡಿ ಬಿಡಿ ಹಾಕೋದ್ರಿಂದ ಭಾಳಷ್ಟು ಈಡಾಗಿ ಬರ್ತೈತಿ ಮತ್ತು ಎಲ್ಲರಿಗೂ ಜಾಸ್ತಿ ಆಗ್ಬಿಡ್ತೈತಿ. ನಾವು ಉಂಡೆ ಥರ ಬಿಟ್ರೆ ಅದು ಕಡಿಮೆ ಆಗ್ತೈತಿ, ಅದಕ್ಕಾಗಿ ಇವ್ರು ಬಿಡಿ ಬಿಡಿಯಾಗಿ ಬಿಡಾತಿದ್ರು. ಬಜ್ಜಿ ಅಂತೂ ಎಲ್ಲರೂ ತಿಂದು, ಬಜ್ಜಿ ತಿಂದ್ಮೇಲೆ ಇಲ್ಲೇ ಎಲ್ಲರನ್ನೂ ಹಸ್ಬೆಂಡ್ಗಳ್ನು ಕರೆದ್ರು ಅವ್ರು. ಇನ್ವೈಟ್ ಮಾಡಿ ಎಲ್ಲರಿಗೂ ಅತ್ತ ಊಟ ಮಾಡಿದ್ರೆ ಆಯ್ತು ಅಂತೇಳಿ ಎಲ್ಲ ಎಂಜಾಯ್ ಆಗ್ತೈತಿ, ಊಟನೂ ಆಗ್ತೈತಂತ ಎಲ್ಲರೂ ಲೇಡೀಸ್ ಸೇರಿ ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ಅಡುಗೆನೂ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂಥೇಳಿ ಅಡುಗೆನ ಸ್ಟಾರ್ಟ್ ಮಾಡಿದರು. ನೀವು ನೋಡಿರಿ ಹೆಂಗೆ ಮಾಡ್ತು ಅಂತ. ಒಂದು ಕುಕ್ಕರ್ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಉಳ್ಳಾಗಡ್ಡಿ ಕರ್ದಿಟ್ಕೊಂಡ್ರು. ಉಳ್ಳಾಗಡ್ಡಿ ಕರ್ದ್ಮೇಲೆ ಬೀನ್ಸ, ಬಟಾಟಿ, ಗಜ್ಜರಿ, ಆಮೇಲೆ ಹಸಿ ಬಟಾಣಿ ಎಲ್ಲ ಕೂಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತಾರ. ಅದನ್ನು ಅಂದ್ರೆ ವೆಜ್ ಪಲಾವ್ ಮಾಡಿದ್ರೆ ಆಯ್ತು ಅಂಥೇಳಿ ವೆಜ್ ಪಲಾವ್ ಮಾಡತ್ತಾರ ಅವ್ರು. ಇವಾಗ ವೆಜ್ ಪಲಾವ್ ಮಾಡಕ್ಕನ ಎಲ್ಲ ಫ್ರೈ ಮಾಡ್ಕೊಳತ್ತಾರು. ಆ ಕಡೆ ಸೈಡ ಸಾಂಬಾರು ಇಟ್ಕೊಂಡಿದ್ರು ಅವ್ರು ಸಾಂಬಾರು ಮಾಡಕ್ಕೆ. ಒಂದು ಸೈಡ್ ವೆಜ್ ಪಲಾವ್ ಮಾಡತ್ತಾರ, ಒಂದು ಸೈಡ ಸಾಂಬಾರು ಮಾಡತ್ತಾರು. ವೆಜ್ ಪಲಾವ್ ಅಂತೂ ವಿಡಿಯೋ ನಾನು ಲಾಸ್ಟ್ ಟೈಮ್ ತೋರಿಸಿದನು. ಇವರು ಮಾಡೋ ಮೆಥಡ್ ಹಂಗೈತ, ಹಿಂಗಾಗಿ ನಾನು ಏನು ಜಾಸ್ತಿ ಕ್ಲಿಯರಾಗಿ ನಾ ವಿಡಿಯೋನ ತೋರಿಸಿಲ್ಲ, ಹಂಗೆ ಜಸ್ಟ್ ಸಿಂಪಲ್ ಆಗಿ ನಾ ತೋರಿಸಿದನು. ಮತ್ತು ವೆಜ್ ಪಲಾವ್ದು ಯಾರಾದರೂ ನನ್ನ ವಿಡಿಯೋ ನೋಡಿಲ್ಲ ಅಂದ್ರೆ ಪ್ಲೀಸ್ ಹೋಗಿ ನೋಡ್ಕೊಂಡು ಬರ್ರಿ. ಆಮೇಲೆ ಇವಾಗ ಅದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಆದ್ರನ ತಿನ್ನೋಕೆ ಟೇಸ್ಟ ಚಲೋ ಆಗಿರ್ತೈತಿ. ಫ್ರೆಂಡ್ಸ್ ಎಲ್ಲ ಸೇರಿ ಎಂಜಾಯ್ ಮಾಡೋದ್ರಾಗಂತೂ ಭಾಳ ಅಂದ್ರೆ ಭಾಳ ಮಜಾ ಐತಿ. ಅಂದ್ರೆ ಟೈಮ್ ಹೆಂಗೆ ಹೋಗ್ತೈತೆ ಅನ್ನೋದು ಗೊತ್ತಾಗೋದಿಲ್ಲ ಅವಾಗ. ಇವಾಗ ನಾವು ಅಷ್ಟೇ ಮನ್ಯಾಗ ಕುಂತು ಕುಂತು ಬೋರ್ ಆಗಿರ್ತೈತಿ. ಯಾವಾಗಾರ ಈ ಥರ ಮಾಡಿದ್ರೆ ಒಂದು ಸ್ವಲ್ಪ ಮೈಂಡು ಕೂಲ್ ಆಗಿರ್ತೈತಿ, ಆಮೇಲೆ ಬೇಜಾರು ಅನ್ಸಲ್ಲ, ಒಂಥರ ಎಂಜಾಯ್ಮೆಂಟ್ ಆಗ್ತೈತಿ. ಇದೆಲ್ಲ ಹಾಕೊಂಡ್ಮೇಲೆ ಅವ್ರು ಏನು ಮಾಡಿದ್ರು ಅಂದ್ರೆ ಸ್ವಲ್ಪ ಟೊಮೆಟೊ ಹಾಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳತ್ತಿದ್ರು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ನಾನು Tripura ಬಂದಾಗಿಂದ ಜಾಸ್ತಿ ಯಾವುದೂ ಒಂದು ಅಂದ್ರೆ ಏನೇ ಫಂಕ್ಷನ್ಸ್ ಇದ್ದರೂ ಅಟೆಂಡ್ ಮಾಡ್ತಿರಲಿಲ್ಲ. ನನಗೂ ಅಷ್ಟೊಂದು ಯಾರು ಪರಿಚಯನೂ ಇರಾಗಿಲ್ಲ ಹೊಸ್ದಾಗಿ ಬಂದಾರ. ಇವಾಗ ಇವಾಗ ಎಲ್ಲರೂ ಪರಿಚಯ ಆಗಿದ್ದಾರೆ. ನಮ್ಮ ಕನ್ನಡದವ್ರಂತೂ ನಾವು ನಿಮ್ಮಲ್ಲೇ ಫುಲ್ ಕ್ಲೋಸ್ ಆಗಿಬಿಟ್ಟಾರ. ಎಲ್ಲರೂ ಸೇರಿ ಪಾರ್ಕ್ ಹೋಗ್ತೀವಿ, ಎಂಜಾಯ್ ಮಾಡತ್ತೇವೆ ಇವಾಗ. ಮತ್ತು ನಾವು ಏನೇನು ಎಂಜಾಯ್ ಮಾಡ್ತೀವಿ ಎಲ್ಲವನ್ನು ನಿಮಗೂ ಶೇರ್ ಮಾಡ್ತೇನೆ. ಆಮೇಲೆ ಅವ್ರನ್ಯಾಕೆ ತೋರಿಸಿಲ್ಲಪ್ಪ ಈ ವಿಡಿಯೋದಾಗ ಅಂತದ್ದು ಅನ್ಬ್ಯಾಡ್ರಿ, ತೋರಿಸಿಲ್ಲ, ನಾನು ಯಾವಾಗಾದರೂ ತೋರಿಸ್ತೀನಿ.
ಅಂದ್ರೆ ಒಬ್ಬೊಬ್ಬರು ಜನಕ್ಕೆ ಅಂದ್ರೆ ಸೋಷಿಯಲ್ ಮೀಡ್ಯಾದಾಗ ಬರಾಕೆ ಒಬ್ಬೊಬ್ರು ಇಷ್ಟಪಡಂಗಿಲ್ಲ. ನಾ ಅದಕ್ಕೆ ಸುಮ್ಮಾಗಿ ಯಾರು ಬ್ಯಾಡ ಅಂಥೇಳಿ ಶೇರ್ ಮಾಡಿಲ್ಲ. ಜಸ್ಟ್ ಹಂಗೆ ಏನೇನು ಮಾಡಿದಲ್ಲ ಎಂಜಾಯ್ಮೆಂಟ್ ಅದನ್ನಷ್ಟನ್ನ ನಿಮ್ಗೆ ತೋರ್ಸಾತನ. ಇವಾಗ ಅದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಅವರೇ ಮಸಾಲೆ ರುಬ್ಬಿಟ್ಕೊಂಡಿರು ಅದನ್ನೂ ಕೂಡ ಸೇರಿಸ್ಕೊಳತ್ತಾರ. ಅದನ್ನೂ ಸೇರಿಸ್ಕೊಂಡು ಫುಲ್ ನೀಟಾಗಿ ಮಿಕ್ಸ್ ಮಾಡತ್ತಾರ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಒಂದಷ್ಟು ಜನ ಏನು ಮಾಡ್ತಾರೆ, ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಕ್ಕೆ ಹೋಗ್ತಾರೆ. ದಯವಿಟ್ಟು ಸ್ಕಿಪ್ ಮಾಡಿ ವಿಡಿಯೋನ ನೋಡಬೇಡ್ರಿ, ಫುಲ್ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ಹಂಗೆ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನನ್ನ ವಾಯ್ಸ್ಗೂ ಸ್ವಲ್ಪ ಅಂತಂದ್ರೆ ನಂಗೆ ನೆಗಡಿ ಆಗಿಬಿಟ್ಟೈತಿ, ಅದಕ್ಕಾಗಿ ಸ್ವಲ್ಪ ವಾಯ್ಸು ಇದು ಅನ್ಸಾತಿರ್ಬೇಕು. ದಯವಿಟ್ಟು ಕ್ಷಮಿಸ್ರಿ ಏನಾದರೂ ಮಿಸ್ಟೇಕ್ ಇದ್ರೆ. ಅದಕ್ಕೆ ನಾನು ನಿನ್ನೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಎಲ್ಲರೂ. ಆಮೇಲೆ ಇವಾಗ ಅದೆಲ್ಲ ಮಿಕ್ಸ್ ಆದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುದಿ ಬರೋತನ ಅಂತ ಬಿಡತ್ತಾರ. ಸ್ವಲ್ಪ ನೀರು ಬಿಸಿ ಆದಮೇಲೆ ಅದಕ್ಕೆ ಇವಾಗ ಅವರ ಅಕ್ಕಿ ಎಲ್ಲ ತೊಳೆದು ಇಟ್ಕೊಂಬಿಟ್ಟಾರ, ಅದನ್ನೂ ಅವಾಗ ಅಕ್ಕಿ ಸೇರಿಸ್ಕೊಳತ್ತಾರ. ನಾವೆಲ್ಲ ಏನು ಮಾಡಿದ್ವು ಅಂತಂದ್ರೆ ಎಲ್ಲ ಕಾಯಿಪಲ್ಯನ ಕಟ್ ಮಾಡಿ ಕೊಟ್ವು. ಅಡುಗೆ ಎಲ್ಲ ಮಾತ್ರ ಅವರ ಮಾಡಿದಾರೆ. ಅಡುಗೆ ಅಂತೂ ತುಂಬ ಅಂದ್ರೆ ತುಂಬ ಟೇಸ್ಟಾಗಿತ್ತು. ಅಡುಗೆ ಅಂತೂ ಸಖತ್ತಾಗಿ ಮಾಡ್ತಾರೆ. Thank you so much sister, invite ಮಾಡಿ ಎಲ್ಲರೂ ಸೇರಿ ಒಂಥರ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು. ಎಲ್ರಿಗೂ thank you so much. ಈ ವಿಡಿಯೋ ನೀವು ನೋಡತ್ರ thank you so much ಎಲ್ರಿಗೂ. ಮತ್ತು ಲಾಸ್ಟ್ ವಿಡಿಯೋದಲ್ಲಿ ನಾನು ವುಮನ್ಸ್ ಡೇ ವಿಡಿಯೋನು ಹಾಕಿದ್ನಿ. ಇನ್ನೂ ಯಾರೆಲ್ಲ ನೋಡಿರಲಿಲ್ಲ ಅಂದ್ರೆ ದಯವಿಟ್ಟು ವುಮನ್ಸ್ ಡೇ ವಿಡಿಯೋನು ಒಂದ್ಸಲ ನೋಡಿ. ತುಂಬ ಫುಲ್ ಅಂದ್ರೆ ಫುಲ್ ಚೆನ್ನಾಗೈತಿ, ಎಲ್ಲರೂ ಡ್ಯಾನ್ಸ್ ಮಾಡಿದಾರೆ, ಎಂಜಾಯ್ಮೆಂಟ್ ಐತೆ ಅದ್ರೊಳಗೆ. ಮತ್ತು ಏನೇನು ಕಾಂಪಿಟೇಷನ್ ಇದ್ದು ಅದನ್ನೂ ನಾನು ಶೇರ್ ಮಾಡಿದ್ದೀನಿ ಅದ್ರಾಗ, ಹೋಗಿ ನೋಡಿರಿ ದಯವಿಟ್ಟು. ಆಮೇಲೆ ನೀರು ಇದೆಲ್ಲ ಅಕ್ಕಿ ಸೇರಿಸ್ಕೊಂಡ್ಮೇಲೆ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳತ್ತಾರ. ಮಕ್ಕಳೆಲ್ಲನೂ ಹೊರಗಡೆ ಆಟ ಆಡತ್ತಿದ್ರ. ನಾವು ಅಡುಗೆ ಮನ್ಯಾಗ ಅಡುಗೆ ಮಾಡೋದನ್ನಷ್ಟ ತೋರಿಸಿದ್ನು, ಮಕ್ಕಳದು ತೋರಿಸ್ಬೇಕಂತಿದ್ನಿ. ಅವರೆಲ್ಲ ಒಂದಷ್ಟು ಕಡೆ ಆಟ ಆಡ್ಕೋತ ಕುಂತ್ಬಿಟ್ಟಿದ್ರೆ ಎಲ್ಲ ಮಕ್ಕಳು ಸೇರಿ. ಹಿಂಗಾಗಿ ನಾನು ಅಡುಗೆ ಮಾಡೋದು ಅಷ್ಟನ್ನು ತೋರಿಸಿದೆನ. ಆಮೇಲೆ ಎಲ್ಲ ಅಣ್ಣಗಳು ಆಯ್ತು, ನಮ್ಮ ನಮ್ಮ ಮನೆಯವ್ರು ಆಯ್ತು, ಎಲ್ಲರೂ ಮಾತಾಡ್ಕೊಂತ ಒಂದು ರೂಮ್ ಒಳಗೆ ಅವರು ಕುಂತ್ಬಿಟ್ಟಿದ್ರ. ಆಮೇಲೆ ನಾವಂತೂ ಲೇಡೀಸ್ ಪಾರ್ಟಿ ಎಲ್ಲ ಅಡುಗೆ ಮನ್ಯಾಗ ಅಡುಗೆ ಮಾಡ್ಕೊತ ಅಲ್ಲೇ ನಾವು ಹರಟೆ ಹೊಡ್ಕೋತ ಎಂಜಾಯ್ ಮಾಡ್ಕೋತ ಅದು ಇದು ಮಾತಾಡ್ಕೋತ ಫುಲ್ಲ ಎಲ್ಲದರ ಬಗ್ಗೆ ಡಿಸ್ಕಸ್ ಮಾಡ್ಕೋತ ಅಡುಗೆ ಮನೆಯೊಳಗಿದ್ದು. ಆಮೇಲೆ ಅದ್ನ್ಯಾಕೆ ವಾಯ್ಸ್ ಕೊಟ್ಟಿಲ್ಲ ಅಂತ ಅನ್ಬ್ಯಾಡ್ರಿ, ಎಲ್ಲರೂ ಫುಲ್ ಸಖತ್ತಾಗಿ ಮಾತಾಡತ್ತಿದ್ದು, ಕಾಮಿಡಿ ಮಾತಾಡತ್ತಿದ್ದು. ಅದಕ್ಕೆ ಅದೆಲ್ಲ ಶೇರ್ ಮಾಡೋದು ಬೇಡ ಅಂಥೇಳಿ ನನ್ನ ವಾಯ್ಸ್ನ ಎಲ್ರದೂ ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡತ್ತೀನಿ ಇವಾಗ. ಮತ್ತು ಅದ್ರ ಜೊತೆಗೆ ಪಾಯಸ ಮಾಡಿದ್ರೆ ಆಯ್ತು ಅಂಥೇಳಿ ಪಾಯಸ ಮಾಡ್ಕೊಳತ್ತಿದ್ರೆ. ಎಲ್ಲ ಅಡುಗೆ ಆದ್ಮೇಲೆ ಎಲ್ಲ ಅನ್ನಗಳಿಗಂತೂ ಊಟ ಮಾಡತ್ತಿದ್ರ. ಅವರ ಊಟ ಮಾಡಿದ್ಮೇಲೆ ನಾವು ಮಾಡಿದ್ರೆ ಆಯ್ತು ಅಂತ ಎಲ್ಲರೂ ಊಟ ಮಾಡತ್ತಿದ್ರು. ಅಡುಗೆಗೆ ಏನೇನು ಮಾಡಿಸಿದ್ರು ಅವ್ರು ಅಂತಂದ್ರೆ ಬಜ್ಜಿ, ಆಮೇಲೆ ಸಾಂಬಾರು, ಪಲಾವ, ಆಮೇಲೆ ಪಾಯಸ, ಹಪ್ಪಳ, ಆಮೇಲೆ white rice. White rice pulao ಎರಡು ಥರ ರೈಸ್ ಮಾಡಿದ್ರೆ. ಅಡುಗೆ ಅಂತೂ ಸೂಪರಾಗಿತ್ತು. I hope video video ಇಷ್ಟ ಆಗ್ತೈತೆ ಅಂದ್ಕೊಂಡು ವಿಡಿಯೋನ ಎಂಡ್ ಮಾಡತ್ತೇನು. ಬಾಯ್ ಬಾಯ್.